ಮೇಡಮ್, ನಿಮ್ಮನ್ನೆಲ್ಲೂ ಅಭಿನಯ ನೋಡ್ತಾ ಇಲ್ಲ ಮೇಡಮ್. ಈ ಸರಿ ಇವಾಗಿಂದ ನಾವು ಅಭಿನಯ ನಿಮ್ಮನ್ನ ನೋಡೋಕ್ಕಾಗ್ತಾ ಇಲ್ಲ, ಎಲ್ಲಿ ಯಾವ್ದಾದ್ರು ಇದು ಮಾಡ್ತಾ
ಹಾಂ, ನೀವು ಒಳ್ಳೆ ಸಬ್ ಸ್ಕ್ರಿಪ್ಟ್ ಮಾಡಿ ಬಂದು ಮಾಡ್ತೀನಿ. ನೀವು ಒಳ್ಳೆ ಸ್ಕ್ರಿಪ್ಟ್ ಕೊಡಿ, ನಾನು ಮಾಡ್ತೀನಿ.
ಮತ್ತೆ ಇಂಡಸ್ಟ್ರಿ ಬಗ್ಗೆ ಹೇಳಿ ಮೇಡಮ್.
ಇಂಡಸ್ಟ್ರಿ ಅವ್ರು ಇಲ್ಲೇ ಚೆನ್ನಾಗಿ ಗೊತ್ತಿರೋದೆ, ನಮಗೆ ನಿಜ ಗೊತ್ತಿಲ್ಲ ಅದ್ರ ಬಗ್ಗೆ.
ನೀವು ಹೇಳಿ ಮೇಡಮ್, ನಿಮಗೆ ಗೊತ್ತಾ ಇಲ್ಲ.
ಬಣ್ಕರ್ ಅವ್ರು ಹೇಳ್ತಾರೆ, ಕೇಳಿಸ್ಕೊಳ್ಳಿ. ಹೇಳಿ ಸರ್.
ಇಂಡಸ್ಟ್ರಿ ನಡೀತಾ ಇದೆ. ತಮಿಳ್ನಾಡಲ್ಲಿ ಸ್ಟ್ರಿಕ್ಟಾಗಿ ನವಂಬರ್ ಒಂದರಿಂದ ಶೂಟಿಂಗ್ನೇ ನಿಲ್ಲಿಸಬೇಕು ಅಂಥೇಳಿ ತೀರ್ಮಾನಕ್ಕೆ ಬಂದಿದ್ದಾರೆ. ಕಾರಣ ಭಾಳಷ್ಟಿದ್ದಾವೆ. ಅದು ಇತ್ತೀಚೆಗೆ ನಮ್ಮ ಚಿತ್ರರಂಗದ ಮೇಲೆ, ಕನ್ನಡ ಚಿತ್ರರಂಗದ ಮೇಲೆ ಸೆಸ್ ಹೇರಿರ್ತಕ್ಕಂಥದ್ದು, ತೆರಿಗೆ ಮೇಲೆ ಬಂದಿರತಕ್ಕಂಥ ಸೆಸ್ಸು, ಹಾಗೆಯೇ ಪೈರಸಿಗಳ ಹಾವಳಿ, ಮತ್ತು ಈ ನಮ್ಮ ಈ ಒಂದು ಚಾನಲ್ಲು, ಒಂದು ಒಂದು ಆ್ಯಪಿಂದ ಸಂಪೂರ್ಣವಾಗಿ ಚಿ ಭಾರತೀಯ ಚಿತ್ರರಂಗದ ಅಷ್ಟೂ ಚಿತ್ರಗಳು ಆ ಒಂದು ಬ್ಯಾ ಆ್ಯಪಲ್ಲಿ ಟೆಲಿಕಾಸ್ಟ್ ಆಗ್ತಾಯಿದೆ. ಅದು ಓಪನಿಂಗ್ ಡೇನೆ. ಸೊ ಹೀಗಾಗಿ ಚಿತ್ರರಂಗಕ್ಕೆ ಬರ್ತಕ್ಕಂಥ ಪ್ರೇಕ್ಷಕರ ಸಂಖ್ಯೆ ತುಂಬ ಕಡಿಮೆ ಆಗಿದೆ. ಸಾವಿರದ ಐನೂರಿಂದ ಒಂದು ಇನ್ನೂರೈವತ್ತು ಮುನ್ನೂರು ಥಿಯೇಟ್ರ್ಗಳಿಗೆ ಬರ್ತಕ್ಕಂಥದ್ರೆ ಅಷ್ಟೇ ಥಿಯೇಟ್ರ್ಗಳು ಉಳ್ಕೊಳ್ಳೋಂಥ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಸೊ ಇಂಥವನ್ನೆಲ್ಲ ಯೋಚನೆ ಮಾಡಿ ಚೆನ್ನೈನಲ್ಲಿ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಇಷ್ಟು ದಿವಸ ಕಟ್ ಆಫ್ ಡೇಟಲ್ಲಿ ಶೂಟಿಂಗ್ಗಳನ್ನ ಮುಗಿಸ್ಕೋಬೇಕು, ಇಂಥ ಕಟ್ ಆಫ್ ಡೇಟಿಂದ ಚಿತ್ರೀಕರಣವನ್ನು ಅಂದರೆ ರಿಲೀಸು ಕೂಡ ನಿಲ್ಲಿಸಬೇಕು ಅಂಥೇಳಿ. ಸೊ ಇದೆಲ್ಲವಕ್ಕೂ ಒಂದು ತಾರ್ಕಿಕವಾದಂಥ ಅಂತ್ಯವನ್ನು ತಂದು ನಂತರ ಚಿತ್ರರಂಗವನ್ನು ಸ್ಟಾರ್ಟ್ ಮಾಡಬೇಕು ಅಂತಕ್ಕಂಥದ್ದು ಅಲ್ಲಿಯ ಉದ್ದೇಶ ಆಗಿದೆ. ಅಲ್ಲಿಂದನೂ ಕೂಡ ನಮಗೆ ಫೋನ್ ಬಂದಿತ್ತು, ಇಲ್ಲಿಗೂ ಬಂದು ನಮ್ಮನ್ನು ಇನ್ವೈಟ್ ಮಾಡ್ತಾರೆ. ನಮ್ಮನ್ನು ಇನ್ವೈಟ್ ಮಾಡಾದ ಮೇಲೆ ಅವ್ರು ಕೇಳ್ತಾ ಇರ್ತಕ್ಕಂಥ ಬೇಡಿಕೆಗಳು ಏನು ಅನ್ನೋದು ಇಲ್ಲಿಗೆ ನಮಗೆ ಕನೆಕ್ಟ್ ಆಗುತ್ತಾ ಅನ್ನೋದನ್ನು ನೋಡಿಕೊಂಡು ನಮ್ಮ ಮಾತೃ ಸಂಸ್ಥೆ ಮತ್ತು ನಮ್ಮ ಎಲ್ಲ ಅಂಗಸಂಸ್ಥೆಯವರು ಕೂಡ ಅದ್ರ ಬಗ್ಗೆ ತೀರ್ಮಾನ ತೊಗೊಂಡು ಏನು ಮಾಡಬೇಕು ಅನ್ನೋದನ್ನು ಡಿಸಿಷನ್ ತೊಗೊತೀವಿ ಸರ್.
ಮೇಡಮ್, ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ ಮೇಡಮ್, ಅದ್ರ ಬಗ್ಗೆ ಏನು ಹೇಳಿ?
ಸರ್, ನೀವು ಒಳ್ಳೆ ಚಿತ್ರ ಕೊಡಿ ಸರ್.
ಒಳ್ಳೊಳ್ಳೆ ಫಿಲಿಮ್ ಬರ್ತಾ ಇದೆ, ಯಾಕಂದ್ರೆ
ಅವ್ರಿಗೆ ಒಳ್ಳೆ ಚಿತ್ರಗಳು ಬೇಕು. ಇವಾಗ ಕಾಂತಾರ ಅಂತಲ್ಲ ಸಿನಿಮಾ ಓಡಿಲ್ವ ಸರ್? ಒಳ್ಳೆ ಸ್ಕ್ರಿಪ್ಟ್ ಇದ್ದರೆ ಯಾಕೆ ಬ ಜನ ಬಂದು ನೋಡಲ್ಲ? ಖಂಡಿತ ನೋಡ್ತಾರೆ.
ಟೆಲಿಗ್ರಾಮನ್ನು ಆ್ಯಪಲ್ಲಿ ಬಂದುಬಿಟ್ರೆ ಯಾರು ಥಿಯೇಟ್ರಿಗೆ ಬರಲ್ಲ ಸರ್.
ಹಾಂ, ಬರ್ತಾ ಇಲ್ಲ ಈಗ.
ಸರ್, ಟೆಲಿಗ್ರಾಮ್ ಅನ್ನೋ ಆ್ಯಪಲ್ಲಿ ಎಲ್ಲ ಚಿತ್ರಗಳು ಬರ್ತಾ ಇದ್ದಾವೆ. ಭಾರತೀಯ ಚಿತ್ರರಂಗದ ಅಷ್ಟು ಚಿತ್ರಗಳು, ಅದು ತಮಿಳು, ತೆಲುಗು, ಕನ್ನಡ, ಹಿಂದಿ, ಇಂಗ್ಲೀಷ್ ಯಾವುದಾಗಿದ್ರು ಬರ್ತಾ ಇದೆ. ಸೊ ಆ ಥರ ಒಂದು ಟೆಲಿಗ್ರಾಮ್ ಅನ್ನೋ ಅಂತ ಆ್ಯಪಲ್ಲಿ ಸಿನಿಮಾಗಳನ್ನ ಕೂತಿರೋ ಜಾಗದಲ್ಲಿ ನೋಡಾದ್ಮೇಲೆ ಥಿಯೇಟ್ರ್ಗಳಿಗೆ ಯಾಕೆ ಬರ್ತಾರೆ ಸರ್? ಅದನ್ನೇ ಇವಾಗ ನಾವು ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತಾ ಇದ್ದೀವಿ ಸರ್. ಕೋವಿಡ್ ಸಂದರ್ಭದಲ್ಲಿ ಮೂರು ಒಂದು ಆ್ಯಪನ್ನು ಏಕಾಏಕಿ ನಿಲ್ಲಿಸ್ಬಿಟ್ರಲ್ಲ ಸರ್, ಚೈನಾ ಆ್ಯಪು ಅಂಥೇಳಿ. ಸೊ ಅದೇ ರೀತಿ ರಾಜ್ಯ ಸರ್ಕಾರದ ಬೊಕ್ಕಸಕ್ಕೆ ಬರ್ತಕ್ಕಂಥ ತೆರಿಗೆ ರೂಪದಲ್ಲಿ ಬರ್ತಕ್ಕಂಥ ತೆ ಹಣ ಏನಿದೆ ಕೇಂದ್ರಕ್ಕೂ ಹೋಗ್ತಾ ಇಲ್ಲ, ರಾಜ್ಯಕ್ಕೂ ಹೋಗ್ತಾ ಇಲ್ಲ. ಸೊ ಅದರಿಂದ ಆ ಟೆಲಿಗ್ರಾಮನ್ನು ಆ್ಯಪನ್ನು ಫಸ್ಟು ಒಂದು ಮಾನದಂಡವನ್ನು ಕೊಟ್ಟು ಅದನ್ನು ಬಂದ್ ಮಾಡಿಸ್ಬೇಕು ಅಂತಕ್ಕಂಥದ್ದು ಇದು ಒಂದು ವಿಚಾರ. ಈಗ ಮೇಡಮ್ನ ಕೇಳಿದ್ರಿ ನೀವು, ಜನ ಥಿಯೇಟ್ರಿಗೆ ಯಾಕೆ ಬರ್ತಾ ಇಲ್ಲ ಅಂತ. ಇವೆಲ್ಲ ಕಾರಣಗಳಿಂದ ಥಿಯೇಟ್ರ್ಗಳಿಗೆ ಜನ ಬರ್ತಾ ಇಲ್ಲ ಸರ್.
ಒಂದ್ ಕಡೆ ಸ್ಟಾರು ಸ್ಟಾರ್ ಆಗ್ತಾ ಇದೆ, ಸ್ವಲ್ಪ ನೀವು ಕೇಳಿರ್ತೀರ, ಹಾಂ, ನೀವು ಕೇಳಿರ್ತೀರ
ಸ್ಟಾರ್ ವಾರ ನಂಗೆ ನಿಜ ಗೊತ್ತಿಲ್ಲ ಸರ್. ಬಣ್ಕರ್ ಸರ್ ಹೇಳಿ ಸರ್.
ನನಗೆ
ನನಗೂ ಗೊತ್ತಿಲ್ಲ ಸರ್.
ಘಟನೆ ಬಗ್ಗೆ ನಿಮ್ಗೆ ಗೊತ್ತಿರುತ್ತೆ ಮೇಡಮ್.
ಇಲ್ಲ, ಖಂಡಿತ ಗೊತ್ತಿಲ್ಲ
ಯಾಕಂದ್ರೆ ಅಭಿಮಾನಿಗಳು ಆ ಅಭಿಮಾನಿಗಳು ಬರ್ತಾರೆ, ಈ ಅಭಿಮಾನಿಗಳು ಬರಲ್ಲ ಅಂತ ಹೇಳ್ತಾವ್ರೆ.
ಸರ್. ನಂಗೆ ನಿಜ ಇದ್ರ ಬಗ್ಗೆ ಗೊತ್ತಿಲ್ಲ. ಬಣ್ಕರ್ ಅವ್ರಿಗೆ ಚೆನ್ನಾಗಿ ಗೊತ್ತಿರೋದು.
ಯಾವ ಸರ್ ನೋಡಿ ಸರ್, ಇಲ್ಲ ಅಭಿಮಾ ಇಲ್ಲ ಸರ್, ಅಭಿಮಾನಿಗಳು
ಏ ಮೇಡಮ್, ನೀವೇನು ಗೊತ್ತಿಲ್ಲ ಅಂತ ಹೇಳಿದ್ರ ಮೇಡಮ್?
ಅಲ್ಲ, ಸತ್ಯ.
ಅಭಿಮಾನಿಗಳು ಅಭಿಮಾ ನೋಡಿ ಸರ್, ಹೀರೋಗಳು ಸ್ಟಾರ್ಸ್ಗಳೆಲ್ಲ ಚೆನ್ನಾಗಿದ್ದಾರೆ ಸರ್, ಎಲ್ಲರೂ ಒಮ್ಮತದಲ್ಲಿದ್ದಾರೆ ಸರ್, ಬಾಂಧವ್ಯದಲ್ಲಿದ್ದಾರೆ ಸರ್. ಅವರ ನಡುವೆ ಕಂದಕಗಳನ್ನು ಸೃಷ್ಟಿ ಮಾಡ್ತಕ್ಕಂಥವ್ರು ಅಭಿಮಾನಿಗಳಲ್ಲ ಸರ್, ದುರಾಭಿಮಾನಿಗಳು. ಅವರುಗಳು ಬಂದು ಇಲ್ದೇ ಇರೋ ಸೀನ್ಗಳನ್ನೆಲ್ಲ ಕ್ರಿಯೇಟ್ ಮಾಡಿ ಈ ಥರ ಗೊಂದಲಗಳನ್ನ ಎಬ್ಬಿಸ್ತಾ ಇದ್ದಾರೆ ವಿನಃ ನಮ್ಮ ನಟ ನಟಿಯರು ಬಾಂಧವ್ಯವಾಗಿ ಚೆನ್ನಾಗಿ ನಗುನಗುತ್ತಾ ಜಾಲಿಯಾಗಿದ್ದಾರೆ ಸರ್.
ಆಯಿತಾ ಸರ್?